ಸರ್, ಎಲ್ರಿಗೂ ನಮಸ್ಕಾರ. ಎಲ್ಲ ಪತ್ರಕರ್ತರಿಗೆ, ಮೀಡಿಯಾದವ್ರಿಗೆ ಎಲ್ಲರಿಗೂ ನಮಸ್ಕಾರ. ನಮ್ಮದು ಫಿಲ್ಮ್ ಪಿಕ್ಚರ್ ಶೂಟಿಂಗಲ್ಲಿ ದಯವಿಟ್ಟು ಹೇಳಿ ಸರ್.
ಏನು ಸರ್ ಸಬ್ಜೆಕ್ಟ್ ಏನು? ಯಾಕಂತಂದ್ರೆ ಎಲ್ಲ ಒಂದು ಮರ್ಡರ್ ಮಿಸ್ಟ್ರಿ ಅಂತ ಅನಿಸ್ತಿದೆ. ಸೊ ಏನು ಪ್ರೆಸೆಂಟ್ ಆಗಿ ನಡೆದಿರುವಂಥ ಘಟನೆಗೆ ಏನಾದ್ರು ರಿಲೇಟೆಡ್ ಇದೆಯಾ, ಹೇಗೆ ಅಂತ?
ಇಲ್ಲ, ಪ್ರೆಸೆಂಟ್ ನಡ್ತಿರೋದಲ್ಲ ಸರ್, ಬಟ್ ನಡೆದಿರೋ ಘಟನೆನೇ ನಾನು ಡೈರೆಕ್ಟಾಗಿ, ಅಂದರೆ ಸ್ಟ್ರೈಟ್ ನರೇಷನಲ್ಲಿ ಯಾವತ್ತು ಸಿನಿಮಾ ಮಾಡ್ತೀವಿ, ನಡೆದಿರೋ ಘಟನೆನೇ ಇಟ್ಕೊಂಡು ಮಾಡೋದು. ನನ್ನ ಕೆರಿಯರಲ್ಲಿ ಲಾಕಪ್ ಡೆತ್ ಆಗಿರ್ಬೋದು, AK-47 ಆಗಿರ್ಬೋದು, ಮತ್ತು ಎಮರ್ಜೆನ್ಸಿ ಆಗಿರ್ಬೋದು, ಎಲ್ಲನೂ ಮಾಡಿದ್ವಿ. ಇದು ಅಷ್ಟೇ, ಎಲ್ಲೋ ಒಂದು ಕಡೆ ನಡೆದಿರೋ ಘಟನೆಗಳನ್ನೆಲ್ಲ ಆಧರಿಸಿ ಈ ಸಿನಿಮಾ ಮಾಡ್ತೀವಿ.
ಎಲ್ಲಿ ನಡೆದಿರೋ ಘಟನೆ, ಯಾವ ಥರದ್ದು ಇನ್ಸಿಡೆಂಟು?
ನಮ್ಮ ಕರ್ನಾಟಕದಲ್ಲೂ ನಡೆದಿದೆ, ಬಿಹಾರಲ್ಲಿ ನಡೆದಿದೆ, ಆಮೇಲೆ ಅಹಮದಾಬಾದಲ್ಲಿ ನಡೆದಿದೆ. ಇದನ್ನೆಲ್ಲ ತಗೊಂಡು, ಆಮೇಲೆ ಮೈನ್ ಬಾಂಬೆ ಅಲ್ಲೂ ನಡೆದಿದೆ. ಸೊ ಅದನ್ನೆಲ್ಲ ತಗೊಂಡು ಇಟ್ಕೊಂಡು ನಮ್ಮ ಕನ್ನಡಕ್ಕೆ ಯಾವ ರೀತಿ ಬೇಕು ಅದನ್ನು.
ಏನು ಸಬ್ಜೆಕ್ಟು, ಏನೇನು ಹೇಳಕ್ ಹೊರಟಿದ್ರಿ ಈ ಸಿನಿಮಾ ಮುಖಾಂತರ?
ಒಂದು ಎಂಟರ್ಟೈನ್ಮೆಂಟ್ ಸರ್. ನಾನು 25 ವರ್ಷ ಆಯಿತು ಆ್ಯಕ್ಷನ್ ಪಿಕ್ಚರ್, ಒಂದು ಸ್ಟ್ರೈಟ್ ಪಿಕ್ಚರ್ ಮಾಡಿ, ಬರೀ ಕಟ್ಬಿಟ್ಟೆ ಪಿಕ್ಚರ್ ಮಾಡ್ತಾ ಇದ್ದೆ. ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು ಅಂತ ತುಂಬ ರಿಕ್ವೆಸ್ಟ್ ಮಾಡಿದೆ, ಯಾರೂ ನನ್ನ ಮಾತು ಕೇಳಲಿಲ್ಲ. ಸೊ ಅದಕ್ಕೆ ನನಗೆ ನನ್ನ ಸ್ನೇಹಿತರು ಮತ್ತು ನಾವೆಲ್ಲ ವೆಲ್ವಿಷ ಇಟ್ಕೊಂಡು ನಾನು ಇದು ಆ್ಯಕ್ಚುಲಿ ಪಿಕ್ಚರ್ ಈ ಕತೆ ಬಂದು ನಾನು ದರ್ಶನ್ ಅವ್ರು ಮಾಡಬೇಕು ಅಂತ ಕತೆ ಮಾಡಿದ್ದೆ ಈ ಫಿಲಮ್ನ. ದರ್ಶನ್ ಅವ್ರು ಬ್ಯುಸಿ ಇದ್ದರು, ಆಮೇಲೆ ನಮ್ಮದು ಅವ್ರದ್ದು ಕಮ್ಯುನಿಕೇಷನ್ ಸ್ವಲ್ಪ ಎಲ್ಲ ಗ್ಯಾಪ್ ಆಯಿತು. ಸೊ ಅದಕ್ಕೆ ನಾನು ಮೇಡಮ್ಗೆ ಹೇಳಿದೆ, ನಿಮಿಕಾ ಅವ್ರಿಗೆ, ಈ ಪಿಕ್ಚರ್ ಮಾಡೋಣ, ಜೊತೆಯಲ್ಲಿ ಮೇನ್ ಲೀಡ್ ನೀವು ಮಾಡಿ, ಲೇಡಿ ಓರಿಯೆಂಟೆಡ್, ಆಫ್ಟರ್ ಕಿರಣ್ ಬೇಡಿ ಆದಮೇಲೆ ನಾನು ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂದರೆ ಅವ್ರು ಹೇಳಿದ್ರು, ಇಲ್ಲ ಹಂಗೆ ನಾನು ಓಕೆನಾ, ನಾನು ಲೇಡಿ ಓರಿಯೆಂಟೆಡ್ ಮಾಡ್ಬೋದಂತ. ನಿಜವಾಗ್ಲೂ ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ, ನಿಜವಾಗ್ಲೂ ಒಳ್ಳೆ ಕಲಾವಿದೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ಆಮೇಲೆ ಸಪೋರ್ಟಿವ್ ಆಗಿ ಇವರು ಭಾಸ್ಕರ್ ಅವರಾಗಲಿ, ಪ್ರಸನ್ನ ಮತ್ತು ವಿನೋದ್ ಕೇಳಿ, ಮೇಘ ಅವರು ಎಲ್ಲರೂ ತುಂಬ ಚೆನ್ನಾಗಿ ಕೋಪರೇಟ್ ಮಾಡ್ತಾ ಇದ್ದಾರೆ. ಇದೊಂಥರ ನಡೆದಿರೋ ಇನ್ಸಿಡೆಂಟ್ಗೆ ಕಮರ್ಷಿಯಲ್ ಟಚ್ ಕೊಟ್ಟು ಮಾಡ್ತಾರೆ.
ದರ್ಶನ್ ಅವ್ರಿಗೆ ಮಾಡಬೇಕು ಅಂತ ಪ್ಲಾನ್ ಇತ್ತು ಅಂತ ಹೇಳಿದ್ರೆ, ಇದು ಯಾವಾಗ ಆಗಿದ್ದು, ಈ ಕತೆ ಯಾವಾಗಿದ್ದು? ಸೊ ಅವ್ರಿಗೇನಾರು ಎಕ್ಸ್ಪ್ಲೈನ್ ಮಾಡಿದ್ರಾ ಅಥವಾ ಹೆಂಗೆ ಹೀಗೆ ಇವಾಗ ಚೇಂಜ್ ಮಾಡಿದ್ದು ಯಾಕೆ ಅಂತ?
ದರ್ಶನ್ ಅವ್ರು ಯಾವತ್ತೂ ಕತೆ ಕೇಳಿಲ್ಲ ಸರ್ ನನ್ನ ಹತ್ರ. ಇವತ್ತವರೆಗೂ ಇಷ್ಟು ಪಿಕ್ಚರ್, 6 ಪಿಕ್ಚರ್ ಮಾಡಿದ್ದೀನಿ, ಅವ್ರ ಕತೆನೇ ಗೊತ್ತಿಲ್ಲ ಅವ್ರಿಗೆ, ಯಾರಿಗೂ ಕತೆ ಗೊತ್ತಿಲ್ಲ. ಆಮೇಲೆ ಅವ್ರು ಯಾವತ್ತೂ ನನ್ನ ಹತ್ರ ಕತೆನೂ ಕೇಳಲ್ಲ. ಸೊ ಆ ಒಂದು ಅಡ್ವಾಂಟೇಜ್ ತಗೊಳ್ದೆ ನಾನು, ಅವ್ರು ಆ ಒಂದು ಬೆಲೆ ಕೊಡ್ತಾರಲ್ಲ ನನಗೆ ಅಂತ ಆ ಭಯದಲ್ಲಿ ನಾನು ಸಿನಿಮಾಗಳನ್ನ ಮಾಡಿದ್ದೀನಿ. ಆ ಸಿನಿಮಾಯಿಂದ ಅವ್ರಿಗೆ ಕಮರ್ಷಿಯಲ್ ಹಿಟ್ ಸಿಕ್ಕಿದೆ, ಒಂದು ಸೂಪರ್ ಸ್ಟಾರ್ ಅನ್ನೋ ಪಟ್ಟ ಸಿಕ್ಕಿದೆ ಅಯ್ಯ ಪಿಕ್ಚರಿಂದ. ಸೊ ಅದಕ್ಕೆ ನನಗೆ ಸಂತೋಷ. ಅವರು ಅಷ್ಟೇ ರೆಸ್ಪೆಕ್ಟಬಲ್ ಆಗಿ ನನಗೆ ಕತೆ ಮಾತ್ರ ಯಾವತ್ತೂ ಕೇಳಿಲ್ಲ ಸರ್ ಇವತ್ತು. ಸರ್, ಶೂಟಿಂಗ್ ಯಾವಾಗ ಬರಬೇಕು, ಎಲ್ಲಿಗೆ ಬರಬೇಕು, ಏನು ಕಾಸ್ಟ್ಯೂಮ್ ಹೊಲಿಸ್ಕೋಬೇಕು, ಇಷ್ಟು ಮಾತ್ರ ಕೇಳ್ತಾರೆ.
ಸರ್, ಮತ್ತೆ ಈಗ ನೀವಾಗೇ ಆ ವಿಚಾರ ತೆಗೆದಿರೋದ್ರಿಂದ ಆವಾಗೂ ಕೂಡ ಮಾತಾಡಿದ್ರಿ, ಈಗಲೂ ಕೂಡ ಅವರು ಅಂದ್ರೆ ಇಂಥದ್ದೊಂದು ಇನ್ಸಿಡೆಂಟ್ನ ಫೇಸ್ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಿ ಅವ್ರ ಜೊತೆ ಕೆಲಸ ಮಾಡಿರೋರಾಗಿ ದರ್ಶನ್ ಸರ್ ಬಗ್ಗೆ?
ಆ್ಯಕ್ಚುಲಿ ನಾನು ದರ್ಶನ್ ಅವ್ರ ಬಗ್ಗೆ ಏನಾದರೂ ಹೇಳಬೇಕು ಅಂತಂದರೆ, ಆ್ಯಕ್ಚುಲಿ ಪರ್ಸನ್ ಇವತ್ತಿನ ದಿನ ಏನು ಎಲ್ಲರೂ ನೋಡ್ತಾ ಇದ್ದಾರೆ ಸಮಾಜದಲ್ಲಿ, ಅವ್ರು ಆ ಥರ ಅಲ್ಲ ಸರ್. ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ, ತುಂಬ ಸೈಲೆಂಟ್ ಕ್ಯಾರೆಕ್ಟರ್, ತುಂಬ ಅಂದರೆ ತುಂಬ ತುಂಬ ಹಾರ್ಟ್ಲಿ ವೆರಿ ಗುಡ್ ಪರ್ಸನ್. ಅವ್ರು ಈಗಾಗಕ್ಕೆ ಏನಕ್ಕೆ ಏನಾಯಿತು, ಇಲ್ಲ ವಿಧಿ ಆಟನ ಇವೆಲ್ಲ ಅಂತೇಳಿ ತುಂಬ ಬೇಜಾರಾಗುತ್ತೆ. ಇತ್ತೀಚೆಗೆ ಕೆಲವರೆಲ್ಲ ಅವ್ರ ಬಗ್ಗೆ ತುಂಬ ಕೆಲವರು ಇದು ಮಾಡ್ತಿದ್ದೀನಿ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ಆಯಿತು, ಆಗಿದ್ದಾಗೋಗಿದೆ, ದಯವಿಟ್ಟು ನ್ಯಾಯಾಲಯದಲ್ಲಿದೆ ಕೇಸು, ಅದನ್ನು ಖಂಡಿತವಾಗ್ಲೂ ನ್ಯಾಯಾಲಯ ಅದಕ್ಕೆ ನ್ಯಾಯ ಕೊಡಿಸ್ತಾರೆ. ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಇದಾಗುತ್ತೆ. ಬಟ್ ಆದರೆ ರೆಸ್ಪೆಕ್ಟ್ ಎಲ್ರಿಗೂ ಮಾಡಿ ಅಂತ ನಾನು ರಿಕ್ವೆಸ್ಟ್.
ಸರ್, ಈಗ ಇನ್ಸಿಡೆಂಟ್ ಶೂಟಿಂಗ್ ನೋಡುವಾಗ ಮತ್ತು ಇಲ್ಲಿ ಆಫ್ the record ನೋಡುವಾಗ ಒಂದು ಡೌಟ್ ಇದೆ. ಓಂ ಪ್ರಕಾಶ್ ರಾವ್ ಅವ್ರಿಗೆ ಅಂದರೆ on record, off the record, reel ರಿಯಲಲ್ಲಿ filter ಇಲ್ವಾ ಅಂತ, ಡೈಲಾಗ್ಗಳಿಗೆ ಅಷ್ಟು ಪದಗಳನ್ನು ಬಳಸುವಂಥ ರೀತಿ ಹೇಗೆ ಅಂತ.
ಹಂಗಲ್ಲ ಸರ್, ಆ್ಯಕ್ಚುಲಿ ಏನು ಅಂತಂದರೆ ಸರ್, ಕೆಲವು
ಅಂದ್ರೆ ಅಷ್ಟೊಂದು ವಲ್ಗರ್ ಆಗಿರ್ತಕ್ಕಂಥ ಪದಗಳು ಬೇಕಾ?
ಹಾಂ ಬೇಕು ನನ್ನ ಇಲ್ಲ, ನಾನು ಎಮೋಷನ್ ಬೇಕೇ ಬೇಕು ಸರ್.
ಏನಕ್ಕೆ ಆ ಡೈಲಾಗ್ ಆಪ್ಟ್ ಆಗುತ್ತೆ ಅಂತ?
ನಾನು ಯಾವುದೇ ಕಾರಣಕ್ಕೂ ನಾನು ಚೇಂಜ್ ಆಗೋಲ್ಲ. ನನ್ನ ಸ್ಟೈಲೇ ಹಂಗೆ, ನಾನು ಮಾತಾಡೋದಾಗೆ, ನಾನು ಇರೋದೇ ಹೀಗೆ. ನಾನು ಯಾರೋ ನೋಡ್ತಾ ಇದ್ದಾರೆ, ಯಾರೋ ಇದು ಮಾಡ್ತಾ ಇದ್ದಾರೆ, ಅದು ಅವ್ರಿಗೆ ಅರ್ಥ ಆಗುತ್ತೆ, ಇದಾಗುತ್ತೆ, ನಾನು ಯಾವತ್ತೂ ಅದ್ರ ಬಗ್ಗೆ ಯೋಚನೆ ಮಾಡ್ದವನಲ್ಲ. ನನ್ನ ಬಗ್ಗೆ ಏನು ಬೇಕಾದ್ರೂ ಅಂದ್ಕೊಳ್ಳಿ, ಏನು ಬೇಕಾದ್ರೂ ಬರೀಲಿ, ಏನು ನಾನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋದು ಸರ್. ನಾನು ಹೀಗೆ ಇರೋದು, ಅದು ಹಂಗೆ ಮಾತಾಡಬೇಕು. ಆ ಎಮೋಷನ್ ಇದ್ರೇ ಇವ್ರಿಗೆಲ್ಲ ಪವರ್ ಬರೋದು. ಇಲ್ಲಾಂದ್ರೆ ಏನು ಮಾಡ್ತವೆ ಮುಂಡೆವು, ಬರ್ತವೆ, ಡೈಲಾಗ್ ಹೇಳ್ತವೆ, ಆ ಇಷ್ಟ ಅಂತವೆ, ಹೇಳಲ್ಲ. ಹಿಂಗೆಲ್ಲಪ್ಪ ಲೇ ಹಿಂಗೆ ಹೇಳ್ರೋ ಅಂತ ಹೇಳಿದ್ರೇನೆ ಅದು ಬರೋದು ಸರ್. ಇದು ನನ್ನ ಥಿಯರಿ ಸರ್. ನಾನೊಬ್ಬ ಕಮರ್ಷಿಯಲ್ ಥಿಯರಿ ಡೈರೆಕ್ಟ್ರು. ನನಗೆ ಹಿಂಗೆ ಮಾಡಬೇಕು ಅಂತಲೇ ಆಸೆ ಸರ್. ಅದರಿಂದ ನಾನು ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ ಸರ್. ಯಾರಿಗಾನ ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ.
ಇತ್ತೀಚೆಗೆ ಒಂದು ಇನ್ಸಿಡೆಂಟ್ ಕೂಡ ಆಯಿತು ಫಿನಿಕ್ಸ್ ಅಲ್ಲಿ. ಅಂದ್ರೆ ಫೈಟ್ ಮಾಡುವಾಗ ಏನೋ ಒಂದು ಸ್ವಲ್ಪ ಕಾಲಿಗೆ ಬೆಂಕಿ ತಗಲಿನೋ ಏಟಾಗಿನೋ ಒಂದು ಇನ್ಸಿಡೆಂಟ್ ಹೊರಗೆ ಬಂದಿತ್ತಲ್ಲ, ಏನು ಸರ್ ಅದು ಪ್ರಿಕಾಷನ್ಸ್ ತಗೊಂಡಿರ್ಲಿಲ್ವಾ, ಹೇಗೆ ಏನಾಗಿತ್ತು ಅದು ಅಂತ?
ಹಾಂ ಸರ್, ಪ್ರಿಕಾಷನ್ ತಗೊಳ್ಳೋದಂತಲ್ಲ ಸರ್, ಆ್ಯಕ್ಚುಲಿ ಬೆಂಕಿ ಪಕ್ಕದಲ್ಲಿ ನಾನೇ ನಿಂತಿರ್ತೀನಿ ಆ್ಯಕ್ಚುಲಿ, ಯಾವುದೇ ಕಲಾವಿದ ಆಗಲಿ. ನಾನು ಇವ್ರಿಗೂ ಅಷ್ಟೇ, ಬೆಂಕಿ ಹಚ್ಚೋಕ್ಕಿಂತ ಮುಂಚೆ ನಾನು ಕೈ ಹಿಡ್ಕೊಂಡಿದ್ದೆ ನಾನು, ನೀವು ಅದನ್ನೆಲ್ಲ ನೋಡಿರ್ಬೋದು. ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡಲ್ಲ, ಯಾವುದೇ ಕಲಾವಿದನಿಗೂ, ಮೈನ್ ಟೆಕ್ನಿಷಿಯನ್ಗೂ ಅಷ್ಟೇ. ನಾನು ಬೆಂಕಿ ಹಚ್ಚಬೇಕಾದ್ರೆ ಎಲ್ಲ ತಗೋತೀನಿ. ಬೆಂಕಿ ಹಚ್ಚಿದೆ, ಅದು ಬಂತು, ಚೆನ್ನಾಗಿ ಬಂತು, ಶಾರ್ಟ್ ಚೆನ್ನಾಗಿ ಬಂದಿದೆ, ಚೆನ್ನಾಗಿದ್ದಾರೆ, ಇಲ್ಲೇ ಇದ್ದಾರಲ್ಲ ಗಡ್ಗುಂಬ ನಿಂತ ನಿಂತ ಕೂತವ್ರೆ, ಏನೂ ಆಗಿಲ್ಲ ಸರ್. ಯಾರೋ ಸ್ವಲ್ಪ ಕಿಡಿಗೇಡಿಗಳು ಅನ್ಕೋತಾರೆ ಸರ್, ತಪ್ಪು ನಡೀತು ಹಂಗೆ ಹಿಂಗೆ ಅಂತ. ಸೊ ಅದಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ ಸರ್.
ಓಕೆ, ಫೈನಲ್ ಪಾತ್ರದ ಬಗ್ಗೆ.
ಫಸ್ಟ್ ಆಫ್ ಆಲ್ ನನಗೆ ಓಂ ಸರ್ ಜೊತೆ ಅವಕಾಶ ಸಿಕ್ಕಿದ್ದು, specially women oriented subject. Thank you so much, sir, thank you for this. ನಾನು ತ್ರಿಶೂಲಮಲ್ಲಿ ಇದಕ್ಕಿಂತ ಮುಂಚೆ ಸರ್ ಜೊತೆ ವರ್ಕ್ ಮಾಡಿದ್ದೀನಿ. ಅದೊಂದಿಷ್ಟು ವರ್ಷ ಆಯಿತು ನಾವು ಶೂಟಿಂಗ್ ಮುಗಿಸಿ. ಬಟ್ ಅಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಕೆಲಸ ಮಾಡಿದಾಗ ನನಗೆ ಅಷ್ಟು ಆ್ಯಕ್ಟಿಂಗ್ ಬರ್ತಿರ್ಲಿಲ್ಲ. ಸೊ ನಾನು ಏನು ಇವತ್ತು ಸ್ವಲ್ಪ ಆ್ಯಕ್ಟಿಂಗ್ ಮಾಡಿದ್ರು ಸರಿಂದನೇ ಕಲ್ತಿರೋದು. ಯಾಕೆಂದರೆ my journey has started from there. ಅದಾದಮೇಲೆ ಇವಾಗ ಸರ್ ನನಗೆ ಇನ್ನೊಂದು ಮೂವಿಯಲ್ಲಿ ಕೂಡ ಅವಕಾಶ ಕೊಡ್ತಾ ಇದ್ದಾರೆ, ಗೆರಿಲ್ಲಾ ವಾರ್ ಅಂತ ಮೂವಿ. ಇನ್ನೇನು ಅವ್ರದ್ದು 50th directorial, so I am really excited about it. ಇನ್ನು ಫೀನಿಕ್ಸ್ ಬಗ್ಗೆ ಹೇಳೋದಂದ್ರೆ, ಸರ್ ನನಗೆ ಬಂದು ಈ ಮೂವಿ ನರೇಟ್ ಮಾಡಿದಾಗ ನಾನೇ ಸ್ವಲ್ಪ ಕೇಳಿದೆ, "Sir, are you sure ಏನೋ ಕೆಲಸದವಳ ಪಾತ್ರ ಅದು?" ಯಾಕೆಂದರೆ ನಾನು ಇಲ್ಲಿ ತನಕ ಮಾಡಿರೋ ಪಾತ್ರ ಎಲ್ಲ NRI character ಅಥವಾ ಗ್ಲಾಮರ್ ಕ್ಯಾರೆಕ್ಟರ್. ನನ್ನ ಸಾಂಗ್ ಇರಲಿ ಶೇಕ್ it Pushpavati, ಅದರಲ್ಲೂ ಆಲ್ಮೋಸ್ಟ್ ಗ್ಲಾಮರಸ್ ಆಗಿರೋ ರೋಲ್ಸೇ ಇರೋದು. ನಾನು ಜನರಲ್ ಆಗಿ ನಿಮ್ಮ ಮುಂದೆ ಬಂದಾಗ ಕೂಡ ನಾನು ಗ್ಲಾಮರಸ್ ಆಗಿ ಡ್ರೆಸ್ ಮಾಡ್ಕೊಂಡು ಬರ್ತೀನಿ. ಸೊ ನಾನೇ ಅನ್ಕೊಂಡೆ ಇದು ಆಗುತ್ತಾ ಅಂತ. ಸರ್ ಹೇಳಿದ್ರು, "ಇಲ್ಲ madam, you will be able to do it, ನಾನು ಹೇಳ್ತೀನಿ ನಿಮಗೆ, ನೀವು ಮಾಡ್ತೀರ ಇದನ್ನು" ಅಂತ. ಸೊ ಆ confidence, thank you, sir, that you had that in me. But yes, I am really happy ನನಗೆ ಇದೊಂದು ಆಪರ್ಚುನಿಟಿ ಸಿಕ್ಕಿದೆ. ಇನ್ನು ನೋಡಬೇಕು ಹೇಗಾಗುತ್ತೆ ಅಂತ.
ಫೀಮೇಲ್ ಸೆಂಟ್ರಿಕ್ ಸಿನಿಮಾ ಅಂತ ಹೇಳಿದ್ರು, ನಿಮ್ಗೇನು ಚಾಲೆಂಜ್ ಇದೆ? ಸೊ ಏನು ಎಲ್ಲಿ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ರೆ?
ಸೊ ನಾನು ಹೇಳಿದ ಹಾಗೆ ಇದರಲ್ಲಿ ನಾನು ರೆಗ್ಯುಲರ್ ಪ್ಯಾಟರ್ನ್ ಇರೋ ಮೂವೀಸ್ ಥರ ನನಗೆ ಇಲ್ಲಿ ಆಪರ್ಚುನಿಟಿ ಸಿಕ್ಕಿಲ್ಲ. ಇದರಲ್ಲಿ ನಾನು ಎರಡು ಬೇರೆ ಬೇರೆ ಶೇಡ್ಸಲ್ಲಿ ಮಾಡ್ತಾ ಇದ್ದೀನಿ. ಫಸ್ಟ್ ಶೇಡ್ ನಾನು ಮನೆ ಕೆಲಸದವಳ ಒಂದು ಪಾತ್ರ, ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಒಂದು ಬೇರೆ ಥರ ಕ್ಯಾರೆಕ್ಟರ್ ಇದೆ. ಅದು ಮೇ ಬಿ ಮೂವಿ ರಿಲೀಸ್ ಆಗೋ ಟೈಮಲ್ಲಿ we will discuss more about it. But ಈ ಕೆಲಸದವಳ ಪಾತ್ರ ಮಾಡೋದು ಒಂದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು, ಅಂದರೆ ಡಿಫ್ರೆಂಟ್ ಆಗಿತ್ತು. ಪ್ರತಿಯೊಂದು ಮೂವಿ ಒಂದೇ ಥರ ಮಾಡಿದರೆ ನಮಗೂ ಕಲೀಲಿಕ್ಕೆ ಏನೂ ಸಿಗೋದಿಲ್ಲ. ಪ್ರತಿ ಮೂವಿಯಲ್ಲಿ ನಮಗೆ ಬೇರೆ ಬೇರೆ ಥರದ ಪಾತ್ರ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಸಿಕ್ಕಿದಾಗನೇ ನಮ್ಮ ಒಳಗಡೆ ಇರೋ ಆ್ಯಕ್ಟರ್ ಹೊರಗಡೆ ಬರೋದು. ಸೊ I think Phoenix ಮೂವಿದು ಈ ಪಾತ್ರ ಸ್ಪೆಷಲಿ ನನಗೆ ಒಂದು ನನ್ನ ಒಳಗಡೆ ಇರೋ ಆ್ಯಕ್ಟರನ್ನು ಒಂದು ಎಕ್ಸ್ಪ್ಲೋರ್ ಮಾಡೋ ಆಪರ್ಚುನಿಟಿ ತಂದುಕೊಟ್ಟಿದೆ.